देवी प्रसाद व्यवस्थे लारे अध्यक्ष राष्ट्रीय बंजारा परिषद पुणे, अमलाल गुडी अथणी माई जीर्णोद्धार करतो किशन भाऊ राठोड, वोने सहकार घणो मोटो छ, वोनेन भी ये टीम वडीती प्रकाश चव्हाण, पद्दू चव्हाण। ಸನ್ಮಾನಿಸಿ ಗೌರವ ಮಾಡಿರುವಂತಹ
भारी सन्मान, भारी भारी सन्मान, भारी भारी सन्मान किशन राव राठोड।
बोसे बोसे मोट मोट लोक मुंडाक बेसतानी ये कार्यक्रम वीक्षण करतानी।
जोरदार, जोरदार।
अमलाल महाराजेर अथणी माई तो काई ट्रस्ट वर कार्यदर्शी होतानी साकष्ट वयस एमली तरी नानका छे आपणे काम करत सेवालाल नाईक तमासे परवानगी ಅಂತ विनंती करते। विनंती करते। बोसे स्टेज ऊपर बेसी जरा मोट मोट माणस हे बेसतानी आशीर्वाद दिले तो तमे सेवा बजेवा आनंद विनंती करते। वेदिके पर नाचे
स्वागत करत आहे। ವಿಶೇಷವಾಗಿ ಕರಾಟೆ ಪ್ರದರ್ಶನ ಈ ಕಾರ್ಯಕ್ರಮ ವೇದಿಕೆ ವಿಜು ರಾಠೋಡ್ स्वागत करत आहे।
ಸರಿ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ. ದುರ್ಗಾದೇವಿ ಮಾತೆಯ ಶಕ್ತಿ ಸ್ಥಾನ, ಶಕ್ತಿಪೀಠ ಸೋಮದೇವರಹಟ್ಟಿಯಲ್ಲಿ ಇವತ್ತು ಅತ್ಯಂತ ಭಕ್ತಿಭಾವದಿಂದ ಅತ್ಯಂತ ಭವ್ಯವಾಗಿ ಜಾತ್ರಾ ಮಹೋತ್ಸವ ಜರುಗ್ತಾ ಇದೆ. ತಾಯಿಯ ಕೃಪೆಯಿಂದ, ತಾಯಿಯ ಶಕ್ತಿಯ ಮಹಿಮೆಯ ಒಂದು ಕಾರಣದಿಂದ ಇವತ್ತು ಲಕ್ಷಾನುಲಕ್ಷ ಯಾತ್ರಾರ್ಥಿಗಳು, ಭಕ್ತಾದಿಗಳು ತಾಯಿಯ ಒಂದು ಶರಣಲ್ಲಿ ಬಂದು ತಮ್ಮ ಭಕ್ತಿಯ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ.
ವಿಶೇಷವಾಗಿ ದುರ್ಗಾಮಾತೆ ದೇವಸ್ಥಾನ ಸೋಮದೇವರಹಟ್ಟಿ, ಇಲ್ಲಿ ಧರ್ಮಾಧಿಕಾರಿಗಳಂತಹ ಪರಮ ಪೂಜ್ಯ ಶ್ರೀ ಜಗನು ಮಹಾರಾಜರ ನೇತೃತ್ವದಲ್ಲಿ ಅವರು ಧರ್ಮಾಧಿಕಾರತ್ವವನ್ನು ವಹಿಸಿಕೊಂಡ ನಂತರ ಅತ್ಯಂತ ವೈಭವೋಪೇತವಾಗಿ ಈ ಜಾತ್ರಾ ಮಹೋತ್ಸವ ಜರುಗ್ತಾ ಇದೆ. ತಾಯಿಯ ಕೃಪೆಗೆ ಪಾತ್ರರಂತಹ ಲಕ್ಷಾನುಲಕ್ಷ ಭಕ್ತಾದಿಗಳು ಇವತ್ತು ಗೋವೆ, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ, ಕರ್ನಾಟಕ ಹಾಗೂ ದೇಶದ ಅನ್ಯ ಮೂಲೆಗಳಿಂದ ಕೂಡ ಇವತ್ತು ಸಾಗರೋಪಾದಿಯಲ್ಲಿ ಇವತ್ತು ಸೋಮದೇವರಹಟ್ಟಿ ತಾಂಡಕ್ಕೆ ಬಂದು ತಾಯಿಯ ಒಂದು ದರ್ಶನ ಪಡೆದು ಪುನೀತರಾಗ್ತಾ ಇದ್ದಾರೆ. ಇವತ್ತು ದೇಶದಲ್ಲಿ ಅಧರ್ಮ ತಾಂಡವಾಡುತ್ತಿರುವಾಗ ಅಧರ್ಮವನ್ನು ಕೊನೆಗಾಣಿಸಿ ಮತ್ತೆ ಧರ್ಮ ಸಂಸ್ಥಾಪನೆಗೋಸ್ಕರವಾಗಿ ದುರ್ಗೆ ಮತ್ತೆ ಅವತರಿಸಿ ನಮ್ಮೆಲ್ಲರ ಆಶೋತ್ತರಗಳನ್ನು ಈಡೇರಿಸುವಂತಹ ಒಂದು ಆಶೀರ್ವಾದ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಆ ತಾಯಿ ಆಶೀರ್ವಾದ ಇರಲಿ ಅಂತ ನಾವು ಅಪೇಕ್ಷೆ ಮಾಡ್ತಾ ತಾಯಿಯಲ್ಲಿ ಶರಣೆನ್ನೋಣ. ಎಲ್ರಿಗೂ ಶುಭವಾಗಲಿ ಅಂತ ನಾನು ಕೋರ್ಕೋತೇನೆ. ಶುಭಮಸ್ತು.
बाबा, बाबा, बाबा। ओर ऊपर, छोरीर ऊपर भाटा। ए हेट काच, ओर ऊपर सुतीच, ओर ऊपर भाटा। भाटा, भाटा फोड़च। हो। हेट काचेर बाटली, काच, छोड, छोड, छोड। हाँ, जोर से तालियां। भारी विशेष वागी, हेट काचे पर सुती छोरी।